ಟ್ರಾನ್ಸ್ಪರೆನ್ಸಿ ಬೇಕು. ಯಾಕೆ ನಾನು ಇದನ್ನ ಪದೇ ಪದೇ ಟ್ರಾನ್ಸ್ಪರೆನ್ಸಿ ಬಗ್ಗೆ ಹೇಳ್ತೀನಿ ಅಂದರೆ, ಎಲ್ಲೋ ಒಂದು ಕಡೆ ನಮ್ಮ ಪೊಲಿಟಿಷಿಯನ್ಸ್ ಮೇಲೆ, ನಮ್ಮ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ ಮೇಲೆ ನಾವು ಒಂದು ನಂಬಿಕೆಯನ್ನು ಕಳ್ಕೊಂಡ್ಬಿಟ್ಟಿದ್ದೀವಿ. ಸೊ ಆ ನಂಬಿಕೆ ಬರಬೇಕು ಅಂದರೆ ನಾವು ನಾನು ಆ ಜಾಗದಲ್ಲಿದ್ದಾಗ ಆ ಒಂದು ಪೊಸಿಷನ್ ಟ್ರಾನ್ಸ್ಪರೆಂಟ್ ಆಗಿರಬೇಕು. ಆ ಟ್ರಾನ್ಸ್ಪರೆನ್ಸ್ ಬಂದಾಗ ನಾವು ಎಷ್ಟು ಟ್ರಾನ್ಸ್ಪರೆಂಟ್ ಇದ್ದೇವೋ ಅಷ್ಟೇ ನಂಬಿಕೆ ಮತ್ತು ಆ ಸಿಸ್ಟಮ್ನಲ್ಲಿ ಬರುತ್ತೆ. ಡೆಮೋಕ್ರೆಟಿಕ್ ಪ್ರೊಸೆಸ್ನಲ್ಲಿ ಇವತ್ತು ನಂಬಿಕೆ ಕಳ್ಕೊಂಡ್ಬಿಟ್ರೆ ದೇಶ ಉಳಿಯೋದಿಲ್ಲ. ಸೊ ದೇಶ ಉಳಿಬೇಕು ಅಂತ ಹೇಳಿದ್ರೆ ಡೆಮೋಕ್ರೆಟಿಕ್ ಪ್ರೊಸೆಸ್ನಲ್ಲಿ ನಂಬಿಕೆ ತರುವಂಥ ಕೆಲಸ ಮಾಡಬೇಕು. ಅದು ಒಂದೇ ಪಾಸಿಬಲ್ ಥ್ರೂ ಬೀಯಿಂಗ್ ಟ್ರಾನ್ಸ್ಪರೆಂಟ್. ನಮ್ಮ ಒಂದು ನಡವಳಿಕೆಗಳಲ್ಲಿ, ನಮ್ಮ ಆಡಳಿತದಲ್ಲಿ, ನಮ್ಮ ನಮ್ಮ ಏನು ವರ್ಕ್ ಕಲ್ಚರ್ನಲ್ಲಿ ಒಂದು ಟ್ರಾನ್ಸ್ಪರೆಂಟ್ ಆಗಿದ್ದರೆ ಆವಾಗ ಏನೇ ಬದಲಾವಣೆ ತರೋದಕ್ಕೂ ಭಾಳ ಸುಲಭ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಬಟ್ ಕೆಲಸ ಮಾಡೋದು ಭಾಳಷ್ಟಿದೆ, ಬಟ್ ಮುಖ್ಯವಾಗಿ ಟ್ರಾನ್ಸ್ಪರೆನ್ಸಿ ತರೋದು ನನ್ನ ಒಂದು ಉದ್ದೇಶ. ಮತ್ತು ಒಂದು ಅಸೆಂಬ್ಲಿಗೆ ಹೋದ್ಮೇಲೆ, ಯಾವ ಅಸೆಂಬ್ಲಿಗೆ ಹೋಗಲಿ ಕೌನ್ಸಿಲ್ಗೆ ಹೋಗಲಿ ಅದು ಗೊತ್ತಿಲ್ಲ, ಬಟ್ ಅಲ್ಲಿ ಹೋದಾಗ ಜನರ ಪರವಾಗಿ ಧ್ವನಿ ಆಗೋದು ಭಾಳ ಇಂಪಾರ್ಟೆಂಟು. ಇವತ್ತು ಚರ್ಚೆಗಳು ಅಸೆಂಬ್ಲಿಗಳಲ್ಲಿ ನಡೀತಾ ಇಲ್ಲ. ಸಾಕಷ್ಟು ನಾನು ನೋಡ್ತಾ ಇರ್ತೀನಿ, ಯಾರೂ ಏನೂ ಮಾತಾಡೋದಿಲ್ಲ, ಭಾಳಷ್ಟು ವಿಚಾರಗಳಲ್ಲಿ ಯಾರೂ ಏನೂ ಮಾತಾಡೋದಿಲ್ಲ. ಬಟ್ ಅಲ್ಲಿ ನಾವು ಏನಕ್ಕೆ ಹೋಗಿದ್ದೀವಿ, ಆ ಉದ್ದೇಶ ಏನು, ಜನರ ವಾಯ್ಸ್ನ ರೆಪ್ರೆಸೆಂಟ್ ಮಾಡುವಂಥ ಒಂದು ಪರಿಸ್ಥಿತಿ ನಾವಿಲ್ಲ ಅಂತ ಹೇಳಿದ್ರೆ ಅದು ಕಷ್ಟ ಆಗುತ್ತೆ. ಆ್ಯಂಡ್ ಕೆಲವು ಸರಿ ನಾವು ಅಲ್ಲಿ ಇರಬೇಕಾ ಇದೆಲ್ಲ ಮಾಡೋದಕ್ಕೆ ಅನ್ನೋದೂ ಒಂದು ಪ್ರಶ್ನೆ ಆಗತ್ತೆ. ಉದಾಹರಣೆಗೆ ನಾನು ಈಗ ಮೆನ್ಸ್ಟ್ರಲ್ ಲೀವ್ ಪಾಲಿಸಿ ಅಂತ ಬಂದಿದೆಯಲ್ಲ, ಸೊ ಅದಕ್ಕೆ ಒಂದು ಸ್ಟಾರ್ಟ್ ಪಾಯಿಂಟ್ ಕೊಟ್ಟಿದ್ದೆ ನಾನು. ನನಗೆ ಒಬ್ಬ ಸ್ನೇಹಿತರು ಒರಿಸ್ಸಾಯಿಂದ ಬಂದರು, ನನ್ನ ಹೆಣ್ಮಗಳು ಪ್ರಿಯದರ್ಶಿನಿ ಅಂತ ಹೇಳಿ. ಆ ಪ್ರಿಯದರ್ಶಿನಿ ಹತ್ರ ಬಂದು ಈ ಥರ ಮೆನ್ಸ್ಟ್ರಲ್ ಪಾಲಿಸಿದು ನಾವು ತರಬೇಕು, ಒಂದು ಡೇ ಮೆನ್ಸ್ಟ್ರಲ್ ಲೀವ್ ಕೊಡಲೇಬೇಕು, ಆ ಥರ ಅದೇನಾದರೂ ಮಾ ವರ್ಕ್ ಮಾಡೋಣ. ಟೂ ಇಯರ್ಸ್ ಸತತವಾಗಿ ಲೇಬರ್ ಮಿನಿಸ್ಟರ್ ಹತ್ರ ಕಾಡ್ ಕಾಡಿಸಿ ಪೀಡಿಸಿ ಕಾಡಿಸಿ ಪೀಡಿಸಿ ಗಲಾಟೆ ಮಾಡಿ ಎಲ್ಲ ಮಾಡಿ ಅವ್ರ ಪಾಪ he did a very good job. ಒಂದು ಕಮಿಟಿ ಸೆಟಪ್ ಮಾಡಿ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ರು. ಇಡೀ ದೇಶದಲ್ಲಿ first in the in the in the country to implement menstrual leave policy both private and public ಸೆಕ್ಟರ್ನಲ್ಲಿ. So ಆ ಥರ ಅದು ಅದರಲ್ಲಿ ನನಗೊಂದು ಸ್ಮಾಲ್ ಕಾಂಟ್ರಿಬ್ಯೂಷನ್ ಇದೆ. ಸೊ ವಿತೌಟ್ ಸಿಸ್ಟಮ್ನಲ್ಲಿ ಇಲ್ಲದಿದ್ರೂ ನಾವು ಕಾಂಟ್ರಿಬ್ಯೂಷನ್ ಮಾಡೋ ಥರ ಒಂದು ಇದು ಕ್ರಿಯೇಟ್ ಮಾಡಬೇಕು. ಯಾಕಂದರೆ ಎಲ್ಲರೂ ಮಿನಿಸ್ಟರ್ಸು, ಎಮ್ ಎಲ್ ಎಸು, ಎಮ್ ಪಿಸು ಆಗದೇ ಇರೋ ಸಾಧ್ಯ ಇಲ್ಲ. ಬಟ್ ಒಂದಷ್ಟು ನಮ್ಮ ಒಂದು ಅಡ್ವೊಕಸಿ ಮೂಲಕ, ಒಂದು ಅಡ್ವೊಕಸಿ ಮೂಲಕ ಚೇಂಜ್ ಮಾಡುವಂಥ ಪ್ರಯತ್ನ ನಾವು ಮಾಡ್ಬೋದು. Anything else?
Madam, ಕೆರೆಗಳು ಬಿ ಬಿ ಎಂ ಪಿ ಅಭಿವೃದ್ಧಿ ಮಾಡೋಕ್ಕೆ ತಗೊಳಕ್ಕೆ ಬರುತ್ತಾ ಗ್ರಾಮ ಪಂಚಾಯತಿಗಳ ಲಿಮಿಟ್ಸಲ್ಲಿರೋ?
so ಹಾಂ ನಿಮ್ಮ ಹಾಂ ನಾನು ಬರೀ ಬೆಂಗಳೂರು ವಿಚಾರ ಮಾತಾಡಿದೆ, ಬಟ್ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಒಂದು ಗ್ರಾಮಗಳಿಗೆ ಅನ್ವಯ ಆಗುತ್ತೆ, ಬಿ ಬಿ ಎಂ ಪಿಗೆ ಬರೋದಿಲ್ಲ ಒಂದು.
ಹ್ಞೂ
ಮತ್ತು ಬೆಂಗಳೂರನ್ನ ಬಿಟ್ಟು ಮಿಕ್ಕ ಎಲ್ಲ ಕೆರೆಗಳು small and small small irrigation department, ಸಣ್ಣ ನೀರಾವರಿ ಯೋಜನೆಗೆ ಬರುತ್ತೆ.
ಜಿಲ್ಲಾ ಪಂಚಾಯತಿ.
ಅದೇ ಈಗ
ಜಿಲ್ಲಾ ಪಂಚಾಯತ್ ಸಣ್ಣ ನೀರಾವರಿ ಯೋಜನೆ ಡಿಪಾರ್ಟ್ಮೆಂಟ್ಗೆ ಬರುತ್ತೆ.
ಗ್ರಾಮ ಬಿ ಬಿ ಎಂ ಪಿಗೆ ತಗೊಂಡು ಎಮ್ ಎಲ್ ಎ ಫಂಡ್ ತಗೊಂಡು ಅದನ್ನು ಸಾವಿರಾರು ಮರಗಳು ಒಡೆದು ಅಭಿವೃದ್ಧಿ ಮಾಡಿದ್ದಾರೆ. ಅಭಿವೃದ್ಧಿ ಹೆಸರಲ್ಲಿ ಈಗ ಹತ್ತೊಂಬತ್ತು ಕೋಟಿ ಲೂಟಿ ಹೊಡೆದಿದ್ದಾರೆ. ಹತ್ತೊಂಬತ್ತು ಕೋಟಿ ಖರ್ಚಾಗಿಲ್ಲ. ಅದೇ ಕೆರೆಗೆ ಸೆ ಇದು ಸೆಪ್ಟಿಕ್ ವಾಟ್ರನ್ನ ಬಿಟ್ಟಿದ್ದಾರೆ. ಡಿ ಎಕ್ಸ್ ದೊಡ್ಡಗುಬ್ಬಿ ಕೆರೆ ಮೇಡಮ್.
ಯಾವ ಕೆರೆ ಇದು? ಹ್ಞೂ
ಅದನ್ನು ನಾನು ಪ್ರಶ್ನೆ ಮಾಡಿ ಅದೆಲ್ಲ ವಿಡಿಯೋ ಮಾಡಿ ಹಾಕಿದ್ದೀನಿ. ಏನು ಕ್ರಮ ತಗೊಂಡಿಲ್ಲ. ಬೇಕಂತಲೇ ಅದು ನೀರು ಅವ್ರ ಹತ್ರ ಏನಿಲ್ಲ.
ಖರ್ಚಾದ್ಮೇಲೆ ಏನು ಕ್ರಮ ಬರೋದಿಲ್ಲ, ಖರ್ಚಾದ್ಮೇಲೆ ಕ್ರಮ ಬರೋದಿಲ್ಲ. ದಯವಿಟ್ಟು ಅರ್ಥ ಮಾಡಿ. ಆಸ್ ಆರ್ ಟಿ I activist ನಾವು ಅದನ್ನ ಮುಂಚೆನೇ ಅದನ್ನ ಫಾಲೋ ಅಪ್ ಮಾಡಬೇಕು. ಉದಾಹರಣೆ, ನಾನು
ಮತ್ತು ಇಪ್ಪತ್ತಾರು ವರ್ಷ ಮುಂಚೆ ತುಂಬಿದ ನೀರನ್ನ ಒಂದು ಸಾರಿ ತುಂಬಿತ್ತು. ಆ ತುಂಬಿದಾಗ ಅಭಿವೃದ್ಧಿ ಹೆಸರಲ್ಲಿ ಆ ತುಂಬಿರೋ ಕೆರೆನ ನೀರೆಲ್ಲ ಪೋಲ್ ಮಾಡಿಬಿಟ್ರು.
ಇವಾಗ ನೀವು ಅದನ್ನು ಹೇಳ್ತಾರೆ, ಪೋಸ್ಟ್ ಮಾರ್ಟಮ್ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ, ಅದೇನೂ ಆಗೋದಿಲ್ಲ. ಅದಕ್ಕೆ ನಾವು ಪ್ರೊಆಕ್ಟಿವ್ ಆಗಿರಬೇಕು. ಉದಾಹರಣೆಗೆ ನಾನು ಇದೇ ಸಿಮಿಲರು ಅಗ್ರ ಕೆರೆ. ಸೊ ಅಗ್ರ ಕೆರೆ ಮಾಡಿದಾಗ ಅದನ್ನ ಎಸ್ ಎಂ ಕೃಷ್ಣ ಟೈಮ್ನಲ್ಲಿ ಅದನ್ನ ರಿವೈವ್ ಮಾಡಿದ್ರು. ಆಮೇಲೆ ಇದು ಲೀಸ್ಗೆ ಅಂತ ಯಾರಿಗೋ ಕೊಟ್ಬಿಟ್ಟಿದ್ರು. ಸೊ ಒಂದು ಕೋರ್ಟ್ ಕೇಸ್ ನಮ್ಮ ಸ್ನೇಹಿತರು ಫೈಟ್ ಮಾಡಿದ್ರು. Then ಅದಕ್ಕೆ ನಾವು ಸಿದ್ದರಾಮಯ್ಯ ಅವರು ಲಾಸ್ಟ್ ಟೈಮ್ ಸಿ ಎಂ ಇದ್ದಾಗ ಅಲ್ಲೇ ಕರೆಸಿ ಆ ಯಾವ ಥರ ಗಬ್ಬು ವಾಸನೆ ಇದೆ ಅಂತ ಹೇಳ್ಬಿಟ್ಟು ಆ ಸುವೇಜ್ ಪಕ್ಕದಲ್ಲೇ ಒಂದು ಸ್ಟೇಜ್ ಹಾಕಿ ಭಾಷಣ ಮಾಡಿಸಿದ್ವಿ. ಸೊ ಅವಾಗ ಒಂದು ಇಪ್ಪತ್ತ್ಮೂರು ಕೋಟಿ ಅವರು ಸ್ಯಾಂಕ್ಷನ್ ಮಾಡಿದ್ರು. ಅದರಲ್ಲಿ ನಾವು ಆ್ಯಸ್ ಎ ಕಮಿಟಿ ನಾವು ಅಲ್ಲಿದ್ವಿ. ನಾವೇನು ದುಡ್ಡು ಖರ್ಚು ಮಾಡಿಲ್ಲ, ಸರ್ಕಾರದ ಕಡೆಯಿಂದನೇ ಮಾಡಿಸ್ದ್ವಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇನ್ವಾಲ್ವ್ ಇತ್ತು, ಆಗ ಲೇಕ್ ಡೆವಲಪ್ಮೆಂಟ್ ಅಥಾರಿಟಿ ಇತ್ತು. ಅವ್ರ ಮೂಲಕ ನಾವು ಎಲ್ಲ ಒಂದು ಎಂಟೈರ್ ಪ್ರೊಸೆಸ್ನಲ್ಲಿ ನಾವು ಕಮಿಟಿ, ನಮ್ಮ ಕಮಿಟಿ, ಸಿಟಿಸನ್ ಕಮಿಟಿ ಪಾರ್ಟಿಸಿಪೇಟ್ ಮಾಡ್ತು. ಅಂದರೆ ಡಿ ಪಿ ಆರ್ ಮಾಡಬೇಕು, ಇಷ್ಟು ಖರ್ಚಾಗುತ್ತೆ, ಇದಕ್ಕೆ ಇದು ಖರ್ಚಾಗುತ್ತೆ ಅಂತೆಲ್ಲ ಲೇಔಟ್ ಮಾಡಿಕೊಂಡು ಇಪ್ಪತ್ತೈದು ಇಪ್ಪತ್ತ್ಮೂರು ಇಪ್ಪತ್ತೈದು ಕೋಟಿನೂ ಕೊಟ್ಟಿದ್ರು. ಅದರಲ್ಲಿ ಕೊನೆಗೆ ನಾವು ಬರೀ ಸೆವೆಂಟೀನ್ ಕ್ರೋರ್ಸ್ ಸ್ಪೆಂಡ್ ಮಾಡಿ ಮಿಕ್ಕಿದ್ದನ್ನ ಸರ್ಕಾರಕ್ಕೆ ವಾಪಸ್ ಕಳಿಸಿದ್ವಿ. ಸೊ ನಾವು ಪ್ರೊಆಕ್ಟಿವ್ ಆಗಿ ಕೆಲವು ಸ ನಾನು ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಇದು ಕರಪ್ಷನ್ ಆಗಿಲ್ಲ ಅಂದರೆ ಹೇಳೋಕ್ಕಾಗಲ್ಲ, ಆಗಿರ್ಬೋದು.
ಮತ್ತು
ಬಟ್ ಅಟ್ಲೀಸ್ಟ್ ಪ್ರಾಮಾಣಿಕವಾಗಿ ಒಂದಷ್ಟು ವರ್ಕ್ ನಡೀತು. ಮಿಕ್ಕಿದ್ದು ಎಕ್ಸಸ್ ಅಮೌಂಟ್ ಏನಿದೆಯೋ ಅದು ಸರ್ಕಾರಕ್ಕೆ ವಾಪಸ್ ಹೋಗುವಂಥ ಒಂದು ಪ್ರಯತ್ನ ಮಾಡಿ ನಾವು ಮಾಡಿದ್ವಿ. ಆದರೆ ನಾವು ಇನ್ವಾಲ್ವ್ ಆಗಿರಬೇಕು. ನಾವು ಎಲ್ಲೋ ಬಂದು ಹಿಂಗೆ ಮಾಡಿದ್ದೀರಾ ಅಂತ ಹೇಳೋಕ್ಕಾಗಲ್ಲ, ಬಟ್ ಅಲ್ಲಿ ಇನ್ವಾಲ್ವ್ ಆದಾಗ ಸಿಟಿಸನ್, ಅದನ್ನೇ ಹೇಳಿದ್ದು ನಾವು ವೋಟರ್ಸ್ ಬಿಟ್ಬಿಟ್ಟು ನಾವು ಸಿಟಿಸನ್ ಆಗಬೇಕು. ಸಿಟಿಸನ್ ಆಗಿ ನನ್ನ ದುಡ್ಡು ಅನ್ನೋ ಒಂದು ಮಟ್ಟಕ್ಕೆ ಬಂದಾಗ ಆ ಇನ್ವಾಲ್ವ್ಮೆಂಟ್ ಜಾಸ್ತಿ ಆಗುತ್ತೆ.
ಮತ್ತು ಆ ಕೆರೆಗೆ ಇದು ಇದಿದೆಯಲ್ಲ ಮೇಡಮ್, ಡಂಪಿಂಗ್ ಸೆಂಟ್ರು ಬೆಳ್ಳಳ್ಳಿದು, ಅದು ಕಸದ್ದು ಎಲ್ಲನೂ ತುಂಬ ಕೆಟ್ಟ ವಾಸನೆ ಬರೋಂಥ ನೀರು ಬಂದು ಬೋರ್ವೆಲ್ಗಳು ಅದು ಬರೆದಿದ್ದೀವಿ.
ಬರೀ ಪೊಲ್ಯೂಷನ್ ಕಂಟ್ರೋಲಿಗೆ ಬರೀರಿ.
ಅದ್ರ ಬಗ್ಗೆ ಇವರು ಪಟೇಲ್ ಅಂತ ಇದ್ದಾರಲ್ಲ ಮೇಡಮ್, ಆಲ್ಮಿತ್ರ ಪಟೇಲ್ ಅನ್ನೋರು, ಅವರು ಡೆಲ್ಲಿ ಮಟ್ಟದಲ್ಲಿ ಸುದ್ದಿ ಮಾಡಿದರು.
ಹ್ಞೂ ಹ್ಞೂ
ಆದರೂ ಏನು ಕ್ರಮ ಆಗಿಲ್ಲ.
ಆಲ್ಮಿತ್ರ ಪಟೇಲ್ ಇಸ್ ಅವರು ಸ್ವಲ್ಪ ಏಜ್ ಆಗಿಬಿಟ್ಟಿದೆ ಪಾಪ, ಅವರೆಲ್ಲ ಇನ್ವಾಲ್ವ್ ಆಗೋಗಲ್ಲ ಆಗೋದಿಲ್ಲ.
ಹೌದೌದು, ಏಜಾಗಿದೆ.
ಈಗ ನೀವೇ ಮಾಡಬೇಕು.
ನಾವು ಹೋಗಿ ಎಲ್ಲ ಮಾಡಿದ್ದೀವಿ.
ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮೆಂಬರ್ ಮೂಲಕ ನೀವು ಅದೊಂದು ಪಿಟಿಷನ್ ಹಾಕಿ, ಅವರು ಕಾಲ್ ಮಾಡ್ತಾರೆ.
ಅವರು
ಮೊದಲು N G T N G T
ಅಲ್ಲಿ ಸುಮಾರು complaint ಕೊಟ್ಟಿದ್ದೀವಿ ಮೇಡಮ್. ನಮ್ಮ ಇವರು ಕೆ ಆರ್ ಎಸ್ ಪಾರ್ಟಿಯಿಂದ ನಾವು ಸುಮಾರು ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಹ್ಞೂ
ಏನೂ ಅವ್ರೇನು ಆ್ಯಕ್ಷನ್ ತೊಗೊಂಡಿಲ್ಲ ಅಲ್ಲಿ ಕಮಿಷ್ನರು, ಪೊಲ್ಯೂಷನ್ ಬೋರ್ಡು, ಪೊಲ್ಯೂಷನ್ ಮಾಲಿನ್ಯ ಹೋಗಿದ್ದೀವಿ ಮೇಡಮ್.
ಯಾವ ಕಮಿಷನರು? ಸತತವಾಗಿ ಹೋಗಬೇಕು. ಸತತ ಒಂದು ಒಂದು ನಾನು ಪೊಲ್ಯೂಷನ್ ಕಂಟ್ರೋಲ್ ಹೋಗಿದ ತಕ್ಷಣ ನನಗೆ ಎಲ್ಲರೂ ರೆಪ್ರೆಸೆಂಟ್ ಬೇಕಾದ್ರೆ ಅಷ್ಟರಲ್ಲಿ ಹೋಗಿರ್ತೀನಿ. ಸೊ ಹಾಗಾಗಿ ಅದು ಸತತವಾಗಿ ಹೋಗಿ ಮಾಡಿಸ್ತ್ರೇನೆ ಅದು. ಆ್ಯಂಡ್ ಎನ್ ಜಿ ಟಿ ಇದೆ, ಎನ್ ಜಿ ಟಿನ ಇನ್ವಾಲ್ವ್ ಮಾಡ್ಕೊಬೇಕು.
ಹ್ಞೂ
ಆ್ಯಂಡ್ ಪೊಲ್ಯೂಷನ್ ಕಂಟ್ರೋಲ್ ಈಗ ಈಗ ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದಾರೆ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ನಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದಾರೆ ಕಂಪ್ಯಾರಿಟಿವ್ಲಿ. ಆ್ಯಂಡ್ ಆಲ್ಸೋ ಈಗ ಒಂದು ಕೆರೆಗಳ ಬಗ್ಗೆ ಸ್ವಲ್ಪ ಜಾಸ್ತಿ ಫೋಕಸ್ ಇದೆ.
ಸೊ ಅದೊಂದಷ್ಟು ಫೋಕಸ್ ಮಾಡುವಂಥ ಪ್ರಯತ್ನ ಸ್ವಲ್ಪ ಬರೀಬೇಕು, ಸ್ವಲ್ಪ ಮೀಡಿಯಾನಲ್ಲಿ ತರಬೇಕು.
ಎಲ್ಲ ಆಗಿದೆ ಮೇಡಮ್.
ಆ
ಅಲ್ಲಿ ಆ ಕೋರೆಗಳನ್ನೆಲ್ಲ ಮುಚ್ಚಿ ತುಂಬ ಮ ಇದೆಲ್ಲ ಹಾಕಿ, ಕಸ ಹಾಕಿ, ಆ ಕೆಟ್ಟ ವಾಸನೆಗೆ ತುಂಬ ಕಾಯಿಲೆ ಎಲ್ಲ, ಒಂದು ನಾಲ್ಕೈದು ಗ್ರಾಮಗಳು ತುಂಬ ಕಾಯಿಲೆಗಳು ಬಂದು ಇದಾಗ್ತಾಯಿದೆ. ಮತ್ತು ಕುಡಿಯೋ ನೀರು ಶುದ್ಧ ಇಲ್ಲ.
ಕಸ ಎಲ್ಲಿಂದ ಬರ್ತಾ ಇದೆ?
ಕಸ ಬೆಂಗಳೂರಿಂದನೇ ಬರ್ತದೆ.
ಬೆಂಗಳೂರಿಂದ ಬರುತ್ತಾ? ನೀವು ಬಿಡಬಾರ್ದು. ಬೆಂಗಳೂರವ್ರು ಬೆಂಗಳೂರು ಕಸ ಅವ್ರನ್ನೇ ನಿಭಾಯಿಸೋದಕ್ಕೆ ಹೇಳ್ಬೇಕಲ್ಲ. ಅವ್ರ ಅವ್ರ ಕಸ ಅವರೇ ಮ್ಯಾನೇಜ್ ಮಾಡಬೇಕು. ನನ್ನ ಕಸ ತೊಗೊಂಡೋಗಿ ನಮ್ಮ ಹಳ್ಳಿಲಿ ಯಾಕೆ ಹಾಕ್ಬೇಕು?
ನಾವು ಹೋದಾಗ ಸ್ಟ್ರೈಕ್ ಮಾಡೋಕೆ ಹೋದಾಗೆಲ್ಲ ಗಾಡಿಗಳೆಲ್ಲ ಸ್ಟಾಪ್ ಮಾಡಿದ್ರು. ಮತ್ತು ಹೋಗಿ ಬಂದಮೇಲೆ ತಿರ್ಗಾ ಅದೇ ಮಾಡ್ತಾರೆ ಮೇಡಮ್.
ನಾವು ಕೆ ಸಿ ಡಿ ಸಿನೂ ಅದೇ ಥರ ನಾವು ಮುಚ್ಚಿಸ್ತೀವಿ, ಎಲ್ಲೂ ಹೋಗ್ಬಾರ್ದು, ನೀವು ನಿಮ್ಮ ನಿಮ್ಮ ಏರಿಯಾನಲ್ಲೇ ಪ್ರೊಸೆಸ್ ಮಾಡಿ ಅಂತ ಹೇಳಿ. ಸೆಂಟ್ರಲೈಸು ಡಿಸೆನ್ ಅದೇ ಹೇಳಿದ್ದು, ಡಿಸೆಂಟ್ರಲೈಸೇಷನ್ ಇದೆಯಲ್ಲ, ಅಡ್ಮಿನಿಸ್ಟ್ರೇಷನ್ ಭಾಳ ಮುಖ್ಯ. ಅವ್ರವ್ರ ವಾರ್ಡ್ಗಳಲ್ಲಿ ಅವ್ರವ್ರ ಕಸ ಏನೋ ಇದು ಮಾಡಿಕೊಂಡ್ರೆ, ಪ್ರೊಸೆಸ್ ಮಾಡಿಕೊಂಡ್ರೆ ಈ ಸಮಸ್ಯೆ ಬರೋದಿಲ್ಲ. ನೀವು ಟೆಂಡರ್ಗಾಗಿ ದುಡ್ಡಿಗಾಗಿ ದೊಡ್ಡ ದೊಡ್ಡ ಇನ್ನು ಎಂಟುನೂರು ಕೋಟಿ, ಒಂಬೈನೂರು ಕೋಟಿ, ಎರಡು ಸಾವಿರ ಕೋಟಿ ಬಿಲ್ ಮಾಡಿಕೊಂಡ್ರೆ ಕಷ್ಟ ಆಗುತ್ತೆ. ಸೊ ಇಂಡಿವಿಜುವಲ್ ಅದೇ ಡಿಸೆಂಟ್ರಲೈಸೇಷನ್ ಇಂಪಾರ್ಟೆಂಟು. ಡಿಸೆಂಟ್ರಲೈಸೇಷನ್ ಮಾಡ್ಕೊಳ್ಳೋದಕ್ಕೆ ಸಿಟಿಸನ್ಸ್ ಎಷ್ಟು ಫೋರ್ಸ್ ಮಾಡ್ತಾರೋ ಅಷ್ಟೇ ಡಿಸೆಂಟ್ರಲೈಸೇಷನ್ ಆಗುತ್ತೆ. ಒಂದು ಗ್ರಾಮ ಮಟ್ಟದಲ್ಲೂ ಆಗುತ್ತೆ, ಒಂದು ವಾರ್ಡ್ ಮಟ್ಟದಲ್ಲೂ ಆಗುತ್ತೆ. ಡಿಸೆಂಟ್ರಲೈಸೇಷನ್ ಇಲ್ಲದೆ ನಾವು ಕಸದ ಸಮಸ್ಯೆ ಪ ಬಗೆಹರಿಸೋದಕ್ಕೆ ಸಾಧ್ಯ ಇಲ್ಲ. ನಾನು ಇವಾಗ ಹೇಳಿದ್ನಲ್ಲ ಸುವೇಜ್ದು, ಅದನ್ನೇ ಅಷ್ಟೇ ಮೆಕನೈಸ್ ಮಾಡೋದಕ್ಕೆ ಭಾಳಷ್ಟು ಅವಕಾಶ ಇದೆ, ಮಾಡ್ತಾ ಇಲ್ಲ. Because ಅದು ನಮ್ಮ ನಮಗೆ ಅದು ಅವ್ರ ಬಗ್ಗೆ ಏನು ವರಿ ಇಲ್ಲ. ಅದೇ ಬೆ ದೊಡ್ಡ ಮೇಲ್ವರ್ಗದವರು ಆ ಕೆಲಸ ಮಾಡಿದಿದ್ರೆ ನಮಗೆ ವರಿ ಆಗ್ತಾ ಇತ್ತು.
ಹೌದು
ಇವರು ಕೆಲವರ್ಗದವರು ಅಂತ, ಸೋಕಾಲ್ಡ್ ಕೆಲವರ್ಗದವರು ಅಂತ ಹೇಳ್ತೀವಲ್ಲ ನಾವು, ಅವ್ರು ಮಾಡೋದಕ್ಕೆ ನಮ್ಗೆ ಅದಷ್ಟು ಅನ್ ಹರ್ಟ್ ಆಗೋದಿಲ್ಲ. ಅದೇ ಥರ ಕಸದ ಸಮಸ್ಯೆನೂ ಹರ್ಟ್ ಆಗೋದಿಲ್ಲ.
ಹೌದು
ಅದು ಹರ್ಟ್ ಯಾರಿಗ ಇವಾಗ ನಾನು ಆ್ಯಸ್ ಎ ಒಂದು ದೊಡ್ಡ ಕಾಲೋನಿಯಿಂದ ನಾನು ಕಸ ಬಿಸಾಕ್ತೀನಿ, ಅದು ಎಲ್ಲೋಗುತ್ತೆ ಅಂತ ನನ್ ನನಗೆ ಜ್ಞಾನ ಇಲ್ವಲ್ಲ. ಎಲ್ಲಿವರೆಗೂ ನನಗೆ ಆ ಜ್ಞಾನ ಬರೋದಿಲ್ಲ, ನಾನು ಇದು ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಸೊ ಇವತ್ತು ನಿಮ್ಮ ಕೆರೆ, ನೆಕ್ಸ್ಟ್ ಇನ್ನೊಂದು ಕೆರೆ, ಬಟ್ ಕೆರೆ ಚೇಂಜ್ ಆಗುತ್ತೆ ಹೊರತು ಪ್ರೊಸೆಸ್ ಚೇಂಜ್ ಆಗಲ್ಲ.
ಹೌದು
ಪ್ರೊಸೆಸ್ ಚೇಂಜ್ ಬಗ್ಗೆ ನಾವು ಒತ್ತು ಕೊಡಬೇಕು.
ಹೌದು
ಅದಕ್ಕೆ ಹೇಳೋದು ನಾವು ಜನಕ್ಕೆ ದುಡ್ಡು ತೊಗೊಂಡು ಓಟ್ ಹಾಕ್ಬೇಡಿ, ಕಾಲರ್ ಇಟ್ಕೊಳೋದಕ್ಕೆ ಆಗೋದಿಲ್ಲ. ಕಾಲರ್ ಇಟ್ಕೊಂಡು ಕೇಳೋಕೆ ಹೋದಾಗ ಏನು ಹೇಳ್ತಾರೆ, ಏ ನೀನು ರೊಕ್ಕ ಕೊಟ್ಟಿಲ್ಲ, ನಿನ್ಗೆ ಓಟ್ ಹಾಕಿಲ್ಲ, ಏನು ಪುಕ್ಸಟೆ ಹಾಕಿಲ್ಲ ಅಂತ ಹೇಳ್ತಾರೆ. ಸೊ ಸಿಟಿಸನ್ಸ್ ಆಗಬೇಕು ಫಸ್ಟು, ವೋಟರ್ಸ್ ಆಗಬಾರ್ದು. ವೋಟರ್ಸ್ ಆದರೆ ನಾವೇನು ಕೇಳೋದಕ್ಕಾಗೋದಿಲ್ಲ, ಸಿಟಿಸನ್ಸ್ ಆದರೆ ನಾವು ಕೇಳ್ಬೋದು.
ಮೇಡಮ್, ಈ ಶಾಲೆಗಳಿಗೆ ದಾನ ಕೊಟ್ಟಿರ್ತಾರಲ್ಲ, ಈ ಮೊಮ್ಮಕ್ಕಳು ಅವರು ಇವರೆಲ್ಲ ಕೇಸುಗಳು ಅದು ಇದು ಅಂತೇಳಿ ಇದು ಮಾಡ್ತಾರೆ. ಪಾಣಿಗಳು ಯಾರು ಬಿ ಒ ಇವ್ರ ಹೆಸರುಗಳಿಗೆ ಯಾರು ಪಾಣಿಗಳಾಗಿರಲ್ಲ. ಅದು ಯಾವ ಥರ ಸಮಸ್ಯೆ ಇದು ಮಾಡೋದು?
ಫಸ್ಟ್ ಪಾರ್ಟ್ ಏನು ನಿಮ್ಗೆ?
ಈಗ ಪಾಣಿ ಇವರು ದಾನ ಕೊಟ್ಟಿರ್ತಾರಲ್ಲ, ಈ ಮಾಮ ಅಕ್ಕಪಕ್ಕ ಅವ್ರ ಜಮೀನೇ ದಾನ ಕೊಟ್ಟಿರ್ತಾರೆ. ಅವ್ರೇನು ಮಾಡಿರ್ತಾರೆ, ಮೊಮ್ಮಕ್ಕಳೆಲ್ಲ ಅಕ್ವೈರ್ ಮಾಡ್ಕೊಂಡಿರ್ತಾರೆ, ಗಲಾಟೆಗಳಾಗ್ತವೆ. ತಿರ್ಗಾ ಅದನ್ನ ಪಾಣಿ ಪ್ರಶ್ನೆ ಮಾಡಕ್ಕೆ ಹೋದಾಗ ಬಿ ಒ ಹೆಸರು ಯಾವ ಥರ ಏನೂ ಇರಲ್ಲ.
ಹ್ಞೂ
ಇದು ನಮಗೆ ಸಂಬಂಧಪಟ್ಟಿದ್ದು ಅಂತ ಹೇಳ್ಬಿಟ್ಟು ಅವ್ರು ಕೋರ್ಟ್ಗೆ ಹೋಗ್ತೀವಿ ಅದು ಇದು ಅಂತೇಳಿ ನಾವೇನಾರು ಅರ್ಜಿಗಳು ಹಾಕಿದ್ರೆ ಅಂತ ಕೇಳಿ.
ದಾನ ಮಾಡಿರುವಂಥ ಇದು land, very good point.
ಹೌದು.
So ಆ ಒಂದು ಅದು ಹಳೆಗಳ ಹಳೇದು ಇದು ಇರುತ್ತೆ. ಇವಾಗ ದಾನ ಮಾಡಿದ್ರೆ ಅದನ್ನ ರಿಜಿಸ್ಟ್ರೇಷನ್ ಮಾಡುವಂಥ ಪ್ರೊಸೆಸ್ಸು ಇವಾಗ ಸ್ಟಾರ್ಟ್ ಆಗಿದೆ. ಬಟ್ ಹಳೇದು ವಿಚಾರ ನಾನು ಒಪ್ಕೊತೀನಿ, ಯಾಕಂದರೆ.
ನಮ್ಮ ನಮ್ಮ ಗ್ರ್ಯಾಂಡ್ ಫಾದರ್ ದಾನ ಮಾಡಿದ್ದು ತುಂಬ ಜನ ನಮ್ಮ ರಿಲೇಟಿವ್ಸೇ ತೊಗೊಂಡೋಗಿ ಹೋಗಿದ್ರು, ನಮಗೂ ಗೊತ್ತಿದೆ ಅದು.
ಹಾಂ
ಬಟ್ ಆಫ್ಟರ್ that ನಾವು ಅದನ್ನ ರಿಜಿಸ್ಟರ್ ಮಾಡಿಕೊಟ್ವಿ. ಬಟ್ ಅದು ಏನಂದರೆ, ಎಲ್ಲೆಲ್ಲಿ ಆ ಥರ ಒಂದು ಪರಿಸ್ಥಿತಿ ಇದೆಯೋ ಅದನ್ನ ರಿಜಿಸ್ಟ್ರೇಷನ್ ಮಾಡಿಸುವಂಥ ಜವಾಬ್ದಾರಿ ಆ ಸ್ಕೂಲ್ ಕಟ್ತಾರಲ್ಲ ಅವ್ರಿಗೂ ಇರುತ್ತೆ.
ಹಾಂ
ಸುಮ್ಮನೆ ರ್ಯಾಂಡಮ್ ಆಗಿ ಎಲ್ಲ ಕಡೆ ರ್ಯಾಂಡಮ್ ಆಗಿ ತೊಗೊಳೋದ್ರೆ ಕೆಲವು ಕಡೆ ಇರುತ್ತೆ, ಆ ಥರ ಒಂದು ಪರಿಸ್ಥಿತಿ ಇರುತ್ತೆ. Because ಇವಾಗ ಲ್ಯಾಂಡ್ ಬೆಲೆ ಜಾಸ್ತಿ ಆಗಿಬಿಟ್ಟಿದೆಯಲ್ಲ, ಎಲ್ಲರಿಗೂ ಲ್ಯಾಂಡ್ ಬೇಕು.
ಹಾಂ
ಸೊ ಅಕ್ಕಪಕ್ಕ ಎಲ್ಲ ಲ್ಯಾಂಡು ನಮಗೆ ಬೇಕು ಅಂತಾರೆ. ಸೊ ಆ ಅದು ಕೆಲವು ಕಡೆ ನಡಿಬೋದು, ಬಟ್ ಅದನ್ನ ರಿಜಿಸ್ಟ್ರೇಷನ್ ಮಾಡಿಸುವಂಥ ಪ್ರೊಸೆಸ್ ಮಾಡಬೇಕಾಗುತ್ತೆ. ಬಟ್ ಒಂದು ಪಾಯಿಂಟ್ ಏನಂದರೆ, ಹಳೆ ಡಾಕ್ಯುಮೆಂಟ್ಸ್ ಇದು ಆಮ್, ಆ, ಹಳೆ ಡಾಕ್ಯುಮೆಂಟ್ಸಲ್ಲಿ ಎಲ್ಲೋ ಒಂದು ಕಡೆ ಮೆನ್ಷನ್ ಆಗಿರುತ್ತೆ, ದಾನಿಗಳು ಅಂತ ಎಲ್ಲೋ ಒಂದು ಒಂದು ಡಾಕ್ಯುಮೆಂಟ್ ಇರುತ್ತೆ. Because ಆ ಆ ಒಂದು ಸ್ಕೂಲ್ ಕಟ್ಟೋದಕ್ಕೆ ಅನುಮತಿ ಕೊಟ್ಟಾಗ ಎಲ್ಲೋ ಒಂದು ಕಡೆ ಡಾಕ್ಯುಮೆಂಟ್ ಇದೆ, ಅದನ್ನ ತೆಗೆಸ್ಬಿಟ್ಟು ಅದನ್ನ ರೀ ರಿಜಿಸ್ಟ್ರೇಷನ್ ಮಾಡಿಸುವಂಥ ಪ್ರಯತ್ನ ಮಾಡ್ಬೋದು ಅಥವಾ ರಿಜಿಸ್ಟ್ರೇಷನ್ ಮಾಡಿಸುವಂಥ ಪ್ರಯತ್ನ ಮಾಡ್ಬೋದು ನೀವು.
ಇದರಿಂದ ಮಕ್ಕಳ ಭವಿಷ್ಯಕ್ಕೆ ತೊಂದರೆ ಆಗುತ್ತೆ ಮೇಡಮ್.
ಖಂಡಿತ ಖಂಡಿತ ಈ ಥರ ಕೇಸುಗಳು ಇರುತ್ತೆ. ಯಾಕಂದರೆ ಹಳೇದು ಅಂದರೆ ಅದು ಒಂದು ಸಿ ಫಿಫ್ಟಿ ಇಯರ್ಸ್ ಹಿಂದಿಂದಾದರೆ ಸಮಸ್ಯೆ ಇರುತ್ತೆ, ಅದಾದಮೇಲೆ ಸ್ವಲ್ಪ ಸಮಸ್ಯೆಗಳು ಕಡಿಮೆ, ಅದಕ್ಕೆ ಹಿಂದಿಂದಾದರೆ ಇದೆ, ಖಂಡಿತ ಇದೆ ಅದರದ್ದು. ಬಟ್ ಎಲ್ಲೋ ಒಂದು ಡಾಕ್ಯುಮೆಂಟ್ನಲ್ಲಿ ಇರುತ್ತೆ ಅದು, ಅದು ಲಿಖಿತ ರೂಪದಲ್ಲಿ ಡಾಕ್ಯುಮೆಂಟ್ನಲ್ಲಿ ಇರುತ್ತೆ, ಈ ಥರ ಇವರು ದಾನ ಮಾಡಿರುವಂತಹದ್ದು ಜಾಗ ಅಂತ ಹೇಳ್ಬಿಟ್ಟು ಇರುತ್ತೆ. ಅದನ್ನು ನೀವು ರಿಜಿಸ್ಟ್ರೇಷನ್ ಮಾಡಿಸ್ಬೋದು.
ಮೇಡಮ್, ಸರ್ಕಾರಿ ಗುಂತೋಪು ಸರ್ಕಾರಿ ಗುಂತೋಪು ಕೋರ್ಟ್ನಲ್ಲಿ ಪಿ ಎಲ್ ಹಾಕಿ ಆದೇಶ ಆಗಿರುತ್ತೆ.
ಹ್ಞೂ
ಒಬ್ಬ ಡಿ ಸಿ ಆದೇಶ ಮಾಡಿರ್ತಾರೆ, ಏನೋ ಅಲ್ಲಿ ಕಟ್ಟಡ ಕಟ್ಟಬಾರ್ದು, ಪಾರ್ಕ್ ಪಾರ್ಕ್ ಥರನೇ ಇರಬೇಕಂತ. ಆದರೆ ಅದನ್ನ ಅಮೆಂಡ್ಮೆಂಟ್ ಮಾಡಿ ಇನ್ನೊಬ್ಬ ಡಿ ಸಿ ಹತ್ರ ಇನ್ನೊಂದು ಆದೇಶ ಮಾಡ್ಸೋಕ್ಕೆ ಬರುತ್ತೆ ಮೇಡಮ್? ಅದು
ಮಾಡಬಾರ್ದು, because D C ಒಬ್ಬನೇ ಅದು
ಮಾಡಿದ್ದಾರೆ, ಅದು ಮಾಡಿದ್ದಾರೆ. ಅದು ಲೋಕಾಯುಕ್ತ ಕಂಪ್ಲೇಂಟ್ ಮಾಡಿದ್ದೀವಿ ಅಲ್ಲಿ.
ಇಲ್ಲ. ಜನರಲಿ ಒಂದು ಒಬ್ಬರನ್ನ ಇನ್ನೊಬ್ಬರು ಓವರ್ ರೂಲ್ ಮಾಡೋಕ್ಕಾಗೋದಿಲ್ಲ.
ಹ್ಞೂ
ಎಸ್ಪೆಷಲಿ ಇಂಥ ಒಂದು ವಿಚಾರಗಳಲ್ಲಿ, ಸರ್ಕಾರಿ ಜಮೀನುಗಳಾಗಲಿ ಗುಂತೋಪದಾಗಲಿ ವಿಚಾರಗಳಲ್ಲಿ ಓವರ್ ರೂಲ್ ಮಾಡೋದಕ್ಕಾಗೋದಿಲ್ಲ.
ಬಿ ಎಸ್ ಪಾಟೀಲ್ರೇ ಆದೇಶ ಮಾಡಿದ್ದಾರೆ ಆಗಿನ ಜಡ್ಜ್ ಆಗಿದ್ದಾಗ ಬಿ ಎಸ್.
ಸೊ ಯಾವ ಆನ್ what ಅದೇ ಯಾವ ಬೇಸಿಸ್ ಮೇಲೆ ಅವರು ಆಧಾರ ಹಾಕಿದ್ದಾರೆ ಅಂತ ಒಂದು ನೋಟ್ ನೋಟ್ ಇರುತ್ತಲ್ಲ, ಏನಕ್ಕೆ ಇವ್ರು ಮಾಡಿದ್ದಾರೆ, ಇದನ್ನ ಏನಕ್ಕೆ ಮಾಡಿದ್ರು, ಇದನ್ನ ಏನಕ್ಕೆ ಮಾಡಿದ್ದಾರೆ ಅಂತ ಒಂದು ನೋಟ್ ಇರುತ್ತೆ, ಖಂಡಿತ ಒಂದು ನೋಟ್ ಇರುತ್ತೆ.
ಹ್ಞೂ
ಆ ನೋಟ್ ತೆಗೆಸುವಂಥ ಕೆಲಸ ಮಾಡಬೇಕು. ಅದೇ ಹೇಳ್ದಲ್ಲ, ಆ ನೋಟ್ ನೋಟ್ಸ್ ಹಾಕಿರ್ತಾರಲ್ಲ ಸರ್ಕಾರದಲ್ಲಿ, ಅದು ಬಹಳ ಮುಖ್ಯ.
ಮೂರು ಮೂರು ಎಕರೆ ಹದಿನಾರು ಗುಂಟೆ
ತುಂಬ ಜನ ಬರೆಯೋದಿಲ್ಲ. ಈಗ ನೀವೆಲ್ಲ ಆರ್ ಟಿ I ಕಾರ್ಯಕರ್ತರು ಬಂದು ಮತ್ತೆ ಜಗಾಯಿಸ್ತೀರಾ ಅಂತ ಹೇಳ್ಬಿಟ್ಟು ಬರೆಯೋದಿಲ್ಲ, ಬಟ್ ಎಲ್ಲೋ ಒಂದು ಕಡೆ ಇರುತ್ತೆ ಅದು.
ಮೂರು ಎಕರೆ ಹದಿನಾರು ಗುಂಟೆ ಇರೋದು ಮೇಡಮ್.
ಹ್ಮ್
ಹದಿನಾರು ಗುಂಟೆಯಲ್ಲಿ ಕಟ್ಟಡ ಕಟ್ಟಕ್ಕೆ ಹೋಗಿದ್ದಾರೆ, ಕೋಟ್ಯಾಂತರ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ.
ಈಗ ಬಹಳಷ್ಟೆಲ್ಲ ಮಾಡ್ತಾರೆ. ಅದಕ್ಕೆ ಸಿಟಿಸನ್ಸು ಅವೇರ್ ಆಗಿರಬೇಕು, ಆಕ್ಟಿವ್ ಆಗಿರೋದು, ಕಣ್ಣು ಕಿವಿ ಎಲ್ಲ ಕಡೆ ಇರಬೇಕು.
ಹಾಂ, ಅದು ಅಮೆಂಡ್ಮೆಂಟ್ ಮಾಡ್ಕೊಂಬಂದಿದ್ದಾರೆ,
ಬರೀ ನಮ್ಮನೆ ಅಲ್ಲ, ನಮ್ಮ ಅಕ್ಕಪಕ್ಕ ಮನೆಯಲ್ಲ, ಇಡೀ ರಾಜ್ಯ, ಇಡೀ ನಮ್ಮ ಕಾಲೋನಿನಲ್ಲಿ ಇರಬೇಕು ಅಂತ ಇದಕ್ಕೆ ಹೇಳೋದು.
ಅದನ್ನು ಸ್ಟೇ ಮಾಡಿಸಿದ್ದೀವಿ. ಆದ್ರೂ ಅದನ್ನು ದುಡ್ಡೆಲ್ಲ ತಿಂದಾಕಿದ್ದಾರೆ. ಒಂದು ಕೋಟಿ ಹದಿನೈದು ಲಕ್ಷ ತಿಂದಾಕಿದ್ದಾರೆ ಗ್ರಾಮ ಪಂಚಾಯತಿ.
ಒತ್ತುವರಿ ಮಾಡ್ಕೊಂಡಿರೋರ್ ಬಗ್ಗೆ ಮಾಹಿತಿ ಕೊಡ್ತಾರೆ ಮೇಡಮ್, ಮನೆಗಳು ಕಟ್ಕೊಂಡಿರ್ತಾರೆ, ಅದನ್ನೇನು ಕೊಡಲ್ಲ, ಮತ್ತೆ ಅದನ್ನ ಪ್ರಶ್ನೆ ಮಾಡಲಿಕ್ಕೆ ಅವಕಾಶಗಳು ಸಿಗಲ್ಲ. ಲೋಕಾಯುಕ್ತಕ್ಕೆ ಹೋದ್ರೆ ಅದು ತಿರ್ಗಾ ಸಂಬಂಧಪಟ್ಟ ವರದಿಗಳು ಕರೆಕ್ಟ್ ಆಗಿರಲ್ಲ.
ಕರೆಕ್ಟ್, ಒಪ್ಕೊಳ್ತೀನಿ.
ನಾಲ್ಕೈದು ವರ್ಷ ಆಗುತ್ತೆ ಮೇಡಮ್.
ಭಾಳಷ್ಟು ಚಾಲೆಂಜಸ್ ಇದೆ, ಎಸ್ಪೆಷಲಿ ಭೂಮಿ ವಿಚಾರದಲ್ಲಿ. ಇವತ್ತು ಎಲ್ಲದಕ್ಕಿಂತ ಹೆಚ್ಚಾಗಿರುವಂತಹ ಒಂದು ಸಮಸ್ಯೆ ಬರೋದು ಭೂಮಿದೇನೆ. ಈಗ ನಾನು ಮೊನ್ನೆ ನಮ್ಮ ಆನೇಕಲ್ ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಐನೂರು ಎಕರೆ ನೋಟಿಫೈ ಮಾಡಿಬಿಟ್ಟು ಕಾ ಎಲ್ಲದರಲ್ಲೂ ಚೇಂಜ್ ಮಾಡಿಬಿಟ್ಟಿದ್ದಾರೆ, ಕೆ ಡಿ ಬಿ ಲ್ಯಾಂಡ್ ಅಂತ ಹೇಳ್ಬಿಟ್ಟು. ರೈತರನ್ನ ಕೇಳಿಲ್ಲ, ರೈತರಿಗೆ ದುಡ್ಡು ಕೊಟ್ಟಿಲ್ಲ, ರೈತರದ್ದು ಏನು ಕಮಿಟಿ ಮಾಡಿಲ್ಲ, ಏನಿಲ್ಲ. ಕಾಯ್ದೆ ತೊಗೊಂಬಂದಿರೋದು ಕಾಂಗ್ರೆಸ್ ಅವರು, ಕಾಂಗ್ರೆಸ್ ಸರ್ಕಾರನೇ ಅದು ಹೊರಡಿಸಿದೆ. ಯಾಕಂದ್ರೆ ಬಿ ಜೆ ಪಿ ಅವ್ರನ್ನ ಅದನ್ನ ಡೈಲ್ಯೂಟ್ ಮಾಡ್ಬಿಟ್ಟು ಹೋದ್ರು. ಆ ಡೈಲ್ಯೂಟ್ ಮಾಡಿ ಇಟ್ಕೊಂಡು ಇವರು ನೋಟಿಫಿಕೇಶನ್ ಹಾಕ್ಸಿದ್ದಾರೆ. ಎಂಥ ಮನಸ್ಥಿತಿ ನೋಡಿ. ಸೊ ಇವಾಗ ನಾವು ಅದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ. ಅದನ್ನ ಮೊನ್ನೆ ಒಂದು ಒಂದು ಹಂತಕ್ಕೆ ತಂದಿದ್ದೀವಿ. ಕೆ ಡಿ ಬಿಗೆ ಹೋಗಿ ಕೇಳಿದ್ವಿ, ಆಯ್ತಪ್ಪ ನೀವು ಇಷ್ಟು ಲ್ಯಾಂಡ್ ಅಕ್ವಿಸಿಷನ್ ಮಾಡಿದ್ರಲ್ಲ, ಇಷ್ಟು ಲ್ಯಾಂಡ್ ಅಕ್ವಿಸಿಷನ್ ಅಲ್ಲಿ ಎಷ್ಟು ಜನ ರೈತರಿಗೆ ಎಷ್ಟೆಷ್ಟು ಕೊಟ್ಟಿದ್ದೀರಾ, ಈ ರೈತ ಕೊಟ್ಟಿರೋ ರೈತರಿಗೆ ಕಾಂಪನ್ಸೇಷನ್ ಹೋಗಿದೆಯೋ ಇಲ್ವೋ, ಮತ್ತೆ ಇಲ್ಲಿ ಈ ಒಂದು ಜಮೀನನ್ನ ಯಾರ್ಯಾರು ಕೊಟ್ಟಿದ್ದೀರಾ ನೀವು, ಯಾವ್ಯಾವ ಇಂಡಸ್ಟ್ರೀಸ್ ಕೊಟ್ಟಿದ್ದೀರಾ, ಆ ಇಂಡಸ್ಟ್ರೀಸ್ ಓನರ್ಶಿಪ್ನಲ್ಲಿ ಇದೆಯೋ ಇಲ್ವೋ, ಆ ಓನರ್ಶಿಪ್ ಇಂಡಸ್ಟ್ರೀಸ್ ಇದು ಇಂಡಸ್ಟ್ರಿ ಸೆಟಪ್ ಮಾಡಿದಾರೋ ಇಲ್ವೋ, ಸೆಟಪ್ ಮಾಡಿರೋ ಇಂಡಸ್ಟ್ರೀಸು ಕರ್ನಾಟಕದ ಮಕ್ಕಳಿಗೆ ಎಷ್ಟು ಜನ ಕೆಲಸ ಕೊಟ್ಟಿದ್ದಾರೆ, ಎಷ್ಟು ಇನ್ವೆಸ್ಟ್ಮೆಂಟ್ ಬಂದಿದೆ ಅಂತ ನೀವೊಂದು ವೈಟ್ ಪೇಪರ್ ರಿಲೀಸ್ ಮಾಡಿ ಅಂತ ಕ- ಕ- ಕೊಟ್ಟಿದ್ದೀವಿ ನಾವು. ಸೊ ಹಾಗಾಗಿ ಕೆಲವೆಲ್ಲ ದೊಡ್ಡ ಮಟ್ಟದಲ್ಲಿ ನೀವು ಇಂಥ ಪ್ರಶ್ನೆಗಳು ತರಬೇಕು. Land is very problematic. ನಾನೊಂದು ನಿಮಗೆ ಮೊನ್ನೆ ಒಂದು ಒಂದು ಆರ್ಟಿಕಲ್ ಬರೀತಾ ಇದ್ದೆ. ಅವಾಗ ನಾನು ರಿಸರ್ಚ್ ಮಾಡಬೇಕಾದ್ರೆ ಗೊತ್ತಾಯಿತು, ನಮಗೆ ನೈನ್ಟೀನ್ ಫಾರ್ಟಿ ಸೆವೆನ್ನಲ್ಲಿ ಎಷ್ಟು ಅಗ್ರಿಕಲ್ಚರಲ್ ಲ್ಯಾಂಡ್ ಇದೆಯೋ ಇವತ್ತು ಅಷ್ಟೇ ಅಗ್ರಿಕಲ್ಚರಲ್ ಲ್ಯಾಂಡ್. ಅವಾಗ ಎಷ್ಟು ಅಗ್ರಿಕಲ್ಚರಲ್ ಲ್ಯಾಂಡ್ ಇತ್ತು, ಸಮ್ ಹೆಕ್ಟರ್ಸ್ ಇದೆ, ನಂಗೆ ಜ್ಞಾಪಕ ಇಲ್ಲ. ಅವಾಗ ಎಷ್ಟಿದೆ, ಅವ ಅವಾಗಿಂತ ಅಷ್ಟೇ ಸೇಮ್ ಇದೆ. ಮೇ ಬಿ ಒಂದು ಸ್ವಲ್ಪ ಒಂದು ಒಂದು ತ್ರೀ ಫೋರ್ ಇದು ಡಿಫ್ರೆನ್ಸ್, ಒಂದು ಒಂದು ಐದು ಪರ್ಸೆಂಟ್ ಜಾಸ್ತಿ ಆಗಿದೆ ಹೊರತು ಅಷ್ಟೇ ಇದೆ. ಅಂದರೆ ಆ ಪಾಪ್ಯುಲೇಷನ್ಗೆ ಎಷ್ಟಿದೆ ಜಮೀನಿತ್ತು, ಈ ಪಾಪ್ಯುಲೇಷನ್ಗೆ ಅಗ್ರಿಕಲ್ಚರಲ್ ಅಗ್ರಿಕ ಕಲ್ಟಿವೇಟಬಲ್ ಲ್ಯಾಂಡ್ ಅಷ್ಟೇ ಇದೆ.
ಹಾಂ, ಕೊಡೋಣ.
ಅಂದರೆ ನಾವು ಈ ಇದು ಏನು ಕಾಡುಗಳನ್ನ ಎಲ್ಲನೂ ಗೂಡ್ಸಿ ಗುಂಡಾರ ಮಾಡಿದ್ದು ಬರೀ ಇನ್ಫ್ರಾಸ್ಟ್ರಕ್ಚರು ಮತ್ತು ಇಂಡಸ್ಟ್ರೀಸ್ಗೆ ಅಷ್ಟೇ. ಸೊ ಹಾಗಾಗಿ ಲ್ಯಾಂಡ್ ಇವಾಗ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದು ರಿಸೋರ್ಸ್, ಯಾಕಂದರೆ ನಮ್ಮ ಪಾಪ್ಯುಲೇಷನ್ಗೆ ಮೀಟ್ ಆಗ್ತಾ ಇಲ್ಲ. ಸೊ ಹಾಗಾಗಿ ಲ್ಯಾಂಡಿನ ಸಮಸ್ಯೆಗಳು ಈ ಥರ ನೀವು ಒಬ್ಬೊಬ್ರದ್ದು ಮೂರು ಮೂರು ಸಲ ರಿಜಿಸ್ಟ್ರೇಷನ್ ಆಗೋದೆಲ್ಲ ಜಾಸ್ತಿ ಆಗ್ತಾ ಇದೆ. But it's a very important issue. ಯಾಕಂದರೆ ಇಲ್ಲಿ ನಾವು ಆದಷ್ಟು ಸೂಕ್ಷ್ಮವಾಗಿ ಕೆಲಸ ಮಾಡಿ ಟ್ರಾನ್ಸ್ಪರೆನ್ಸಿ ತಂದಿಲ್ಲ, ರಿಜಿಸ್ಟ್ರೇಷನ್ಸ್ ಮಾಡಿಸಿಲ್ಲ, ಪ್ರಾಪರಾಗಿ ಡಾಕ್ಯುಮೆಂಟೇಷನ್ ಮಾಡಿಸಿಲ್ಲ ಅಂದರೆ ಇದು ಒಂದು ಸಿವಿಲ್ ವಾರ್ ಆಗೋದಂಥ ಸಾಧ್ಯತೆಯೂ ಇರುತ್ತೆ.
ಇನ್ನೊಂದು ಮೇಡಮ್, ಈ ಆರ್ ಟಿ ಐನಲ್ಲಿ ಒಂದು ಮೂವತ್ತು ಎಕರೆಗೆ ಬಗ್ಗೆ ಕೇಳಿದ್ರೆ ಮೂರು ವರ್ಷ ಆದ್ರೂ ಒಂದೇ ಹಳೆಗೆ ಉತ್ತರ ಕೊಡ್ತಾರೆ. ಯಾರೋ ತಾಲೂಕು ದಂಡಾಧಿಕಾರಿ ಏನು ಇಂತಿಂಥವ್ರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಕೊಡ್ತಾರೆ. ಆ ತೆರವುಗೊಳಿಸೋ ಕೆಲಸನೂ ಆಗಿರೋದಿಲ್ಲ.
ಒಂದು ಹತ್ತು ಮಂದಿನ ಕರ್ಕೊಂಡೋಗಿ ಅವ್ರ ಮುಂದೆ ನಿಂತ್ಕೊಳ್ಳಿ,
ಕರೆಕ್ಟಾಗಿ.
ಹತ್ತು ಮಂದಿನ ಕರ್ಕೊಂಡೋಗಿ ಅವ್ರ ಮುಂದೆ ನಿಂತ್ಕೊಳ್ಳಿ.
ಮೇಡಮ್, ಸಾವಿರದ ಒಂಬೈನೂರ ಅರವತ್ತೈದು ಅರವತ್ತೈದನೇ ಇಸ್ವಿಲಿ ಬಸವೇಶ್ವರ ದೇವಸ್ಥಾನಕ್ಕೆ ದಾನ ಕೊಡ್ತಾರೆ.
ಏನಿಲ್ಲ ಮೇಡಮ್ ಅವರೇ, ಎಂಡಾರ್ಸ್ಮೆಂಟ್ ಕೊಡ್ತಾರೆ ಅವರು.
ಅಲ್ಲಿಂದ ಎರಡು ಸಾವಿರದ ಹದಿನೈದರ ತನಕನೂ ಬಸವೇಶ್ವರ ದೇವಸ್ಥಾನ ಅಂತಲೇ ಬರ್ತಾ ಇರೋದು ಮೇಡಮ್. ಎರಡು ಸಾವಿರದ ಹದಿನೈದರಲ್ಲಿ ಯಾವುದೋ ಒಂದು ಇದರಲ್ಲಿ ನೋಟ್ ಹಾಕಿ, ನೀವು ಹೇಳಿದ್ರಲ್ಲ, ನೋಟ್ ಹಾಕಿ ಅದನ್ನು ಅರ್ಚಕರಿಗೆ ಅಂತ ಬ ಎಂಟ್ರಿ ಮಾಡಿ, ಅರ್ಚಕರಿಂದ ಅವರು ತಗೊಂಡು ಅದನ್ನು ಭೂ ಪರಿವರ್ತನೆ ಮಾಡಿ ಲೇಔಟ್ ಆಗಿ ಸೇಲ್ ಮಾಡ್ತಾರೆ.
ಆಗುತ್ತೆ.
ನಾವು ಇದು ಇದ್ರ ವಿಚಾರ ಇದು ಇದು ಅಧಿಕೃತವಾಗಿ ಇಲ್ಲ ಅಂತ ಅಂದ್ಬಿಟ್ಟು ನಾವು ದೂರು ಮಾಡಿದ್ದೀವಿ. ಆದರೆ ಇನ್ನೂ ಯಾವುದೇ ರೀತಿ ಸರಿಯಾದ ರೀತಿ ಇದು ಮಾಡ್ತಾ ಇಲ್ಲ.
ಆ ಥರ ನೀವು ಹೇಳಿದಂಥದ್ದು ಭಾಳಷ್ಟಿದೆ ಈ ಥರ ಚೇಂಜಸ್ ಆಗಿರೋದು.
ಹ್ಮ್
ಬಟ್ ಅದೇ ಶ್ರಮ ಪಟ್ಟು ಒಂದಷ್ಟು, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ಕಾಗೋದಿಲ್ಲ, ಒಂದು ಅಟ್ಲೀಸ್ಟ್ ಒಂದು ಮೂವತ್ತು ನಲ್ವತ್ತು ಪರ್ಸೆಂಟ್ ಆಗುವಷ್ಟು ಸರ್ಕಾರಿ ಜಮೀನು. ನಮ್ಮ ಸ್ನೇಹಿತರೊಬ್ಬರು ರವಿ ಅಂತಿದ್ದಾರೆ ಮಾದೇಪುರದಲ್ಲಿ, ಅವ್ರು ಎಷ್ಟು ಸರ್ಕಾರಿ ಜಮೀನುಗಳನ್ನ ಉಳಿಸಿದ್ದಾರೆ ಅಂದರೆ ನಿಜವಾಗ್ಲೂ ಆ ಮನುಷ್ಯನಿಗೆ ಕರ್ನಾಟಕ ರತ್ನ ಕೊಡಬೇಕು, ಅಷ್ಟು ಜಮೀನುಗಳನ್ನ ಉಳಿಸಿದ್ದಾರೆ. ಒಂಟಿ ಹೋರಾಟ ಹುಡುಗಂದು. Is a lawyer also.
hmm
So ರೀಸೆಂಟಾಗಿ ಒಂದು ಸುಮಾರೊಂದು ಆಲ್ಮೋಸ್ಟ್ ಅಬೌಟ್ ಇನ್ನೂರು ಮುನ್ನೂರು ಎಕರೆ ಉಳಿಸಿದ್ದಾರೆ. ಯಾವ ನಿಜವಾಗ್ಲೂ ಆ ಹುಡುಗನಿಗೆ ಕರ್ನಾಟಕ ರತ್ನ ಕೊಡಬೇಕು, ಅಷ್ಟು ಜಮೀನು ಸರ್ಕಾರಿ ಜಮೀನುಗಳನ್ನ ಉಳಿಸಿದ್ದಾರೆ ಆರ್ ಟಿ ಎ ಮುಖಾಂತರ, ಅವರ ಒಂದು ಆ್ಯಕ್ಟಿವಿಸಮ್ ಮುಖಾಂತರ. ಭಾಳಷ್ಟಿದೆ, ಇದೇನು ಎಂಡಿಂಗ್ ಅಲ್ಲ, ಇದು ಕೆಲಸ ಭಾಳಷ್ಟಿದೆ. ಸೊ ಮಾಡ್ತಾ ಹೋಗಬೇಕು.
ಯಾರು ಕೆಂಚನಹಳ್ಳಿ
ಮಹದೇಪುರದಲ್ಲಿರೋದು, ಹೂಡಿ ಹೂಡಿ ಹತ್ರ ಇರೋದು.
ಅದೇ ರೀತಿ ಕೆಂಚನಹಳ್ಳಿ ರವಿ ಅಂತ ಒಬ್ರು ಇದ್ದಾರೆ, ಅದೇ ಥರ ಅವರು.
ಹಾಂ, ಇರ್ಬೋದು.
ಅವ್ರು ಅಡ್ವೊಕೇಟ್ ಅವರು ಇವ್ರು ಅಡ್ವೊಕೇಟ್ ಇವ್ರು ಅಡ್ವೊಕೇಟ್.
ಅಡ್ವೊಕೇಟ್, ಈ ಹುಡುಗ ಅಡ್ವೊಕೇಟ್, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇದು ಆನ್ ಗೋಯಿಂಗ್, ಇದು ನಮ್ಮನೆಗೆ ನಾವೇ ಪ್ರೇರಣೆ ಹಾಕ್ಕೊಂಡು ಹೌದಪ್ಪ ಏನೋ ಮಾಡಬೇಕು ಅಂತ ಮಾಡಬೇಕು. ಇದಕ್ಕೆ ನೀವು ಎಕ್ಸ್ಟರ್ನಲ್ ಯಾರು ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಬರಲ್ಲ, ಯಾಕಂದರೆ ಕೆಲವರೆಲ್ಲ ಅವರೇ ಅಕ್ವೈರ್ ಮಾಡ್ಕೊಂಡ್ಬಿಟ್ಟಿರ್ತಾರೆ, ನಿಮ್ಗೆ ಸಪೋರ್ಟ್ ಬರೋದಿಲ್ಲ. ಅಥವಾ ಯಾವುದೋ ಒಂದು ಜಾತಿ, ಏ ನಮ್ಮ ಜಾತಿಯವನು ಹೋಗ್ಬೇಡಪ್ಪ ನೀನು ಅಂತ ಹೇಳೋರು ಇರ್ತಾರೆ. ಆ ಒಂದು ಪರಿಸ್ಥಿತಿನೂ ಇರುತ್ತೆ. ಈಗ ನನಗೂ ಬೆಳ್ಳಂದೂರು ಎಸ್ ಇ ಝೆಡ್ ಮಾಡಿದಾಗ ನನಗೆ ಭಾಳಷ್ಟು ಪ್ರೆಷರ್ ಬಂತು. ದೊಡ್ಡ ದೊಡ್ಡ ಲೀಡರ್ಸ್ ಎಲ್ಲ, ಏ ಅಮ್ಮ ನೀನು ರೆಡ್ಡಿ ಕಮ್ಯುನಿಟಿ, ನೀನು ನಮ್ಮ ರೆಡ್ಡಿಗಳ ಮೇಲೆ ಹೆಂಗೆ ಹೋಗ್ತೀಯ ಅಂತ ಹೇಳ್ಬಿಟ್ಟು ದೊಡ್ಡ ಒಂದು.